ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಅಂಜುಮನ್ ಈದ್ಗಾ ಮೈದಾನದಲ್ಲಿ ದಿನಾಂಕ 28 ಮಾರ್ಚ್ 2025ರಂದು ರಂಜಾನ್ ಹಬ್ಬದ ಪ್ರಯುಕ್ತ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಬಳ್ಳಾರಿ ಸಂಸದರಾದ ತುಕಾರಾಂ ಮತ್ತು ಸಂಡೂರು ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ರವರು ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರಾದ ತುಕಾರಾಂ ರವರು, ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯ ಕೋರಿ ಎಲ್ಲರ ಪ್ರಾರ್ಥನೆ ಫಲಿಸಲಿ, ಎಲ್ಲರೂ ಸಹ ಉತ್ಸಾಹದಿಂದ ಹೊಸ ವರ್ಷವನ್ನು ಪ್ರಾರಂಭಿಸೋಣ ಎಂದರು. ವರದಿಗಾರರು ರಾಜು ಪಾಳೆಗಾರ್, A2Z TV, Sandur taluk.
ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಭಗವಂತ ಕಲ್ಪಿಸ್ಲಿ. ನಮ್ಗೆ ಯುಗಾದಿ ಆಗೋ ಬೇವು ಬೆಲ್ಲದಂತೆ ಹಂಗೆ ರಂಜಾನ್ ಹಬ್ಬ ಕೂಡ ಎಲ್ಲರೂ ಒಂದು ತಿಂಗಳ ಕಾಲ ಉಪವಾಸವನ್ನು ಮಾಡಿ ಭಗವಂತನ ಅಲ್ಲನ ಪ್ರೀತಿಗೆ ಪಾತ್ರರಾಗಿ ಇವತ್ತು ಅವರ ಒಂದು ಹಿಂದೆ ಏನು ನಾವೆಂಗೆ ಬೇವು ಬೆಲ್ಲದ ಜೊತೆಗೆ ಎಲ್ಲ ಕಷ್ಟಗಳು ಹಿಂದಕ್ಕೆ ಹೋಗಿ ಹೊಸ ಒಂದು ಜೀವನದೊಂದಿಗೆ ಹೆಂಗ್ ಪ್ರಾರಂಭ ಆಗುತ್ತೆ, ಅದೇ ರೀತಿಯಾಗಿ ಇವತ್ತು ರಂಜಾನ್ ಹಬ್ಬದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಸುಖ, ಶಾಂತಿ, ಸಮೃದ್ಧಿ ಬರಲಿ ಅಂತೇಳಿ ಇವತ್ತು ಒಂದು ತಿಂಗಳ ಕಾಲ ಪ್ರಾರ್ಥನೆ ಮಾಡಿದರೆ ಅವರ ಪ್ರಾರ್ಥನೆ ಫಲಿಸಿ ಎಲ್ಲರೂ ಕೂಡ ಭಗವಂತ ಉಜ್ವಲ ಒಂದು ಭವಿಷ್ಯದೊಂದಿಗೆ ಹೊಸ ವರ್ಷನ ಪ್ರಾರಂಭ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಬಂಧುಗಳಲ್ಲಿ ಬೇಡ್ಕಂತೇನೆ. ಜೊತೆಗೆ ವಿಶೇಷವಾಗಿ ನಮ್ಮ ಸಂಡೂರಿನಲ್ಲಿ ಕೂಡ ಇವತ್ತು ಘೋರ್ಪಡೆ ಕುಟುಂಬ ಇರ್ಬೋದು, ಲಾಡ್ ಕುಟುಂಬ ಇರ್ಬೋದು, ಇಲ್ಲೇ ಮಠ ನಾವೆಲ್ಲರೂ ಕೂಡ ತಾಯಿ ಹೊಟ್ಟೆ ಬೇರೆ ಕೂಡ ಒಂದೇ ತಾಯಿ ಮಕ್ಕಳಾಗಿ ನಾವೆಲ್ಲರೂ ಬಾಳ್ ಬದುಕಿ ಬಂದಿರ್ತಕ್ಕಂಥದ್ದು. ಇದಕ್ಕೆ ಇವತ್ತೇನು ಒಂದು ಇಫ್ತಿಯಾರ್ ಕೂಟ ನಾವು ಕಲ್ತಿದೀವಿ, ಇದಕ್ಕೆ ಸಾಕ್ಷಿ. ಮುಂದಿನ ಪೀಳಿಗೆ ಇದೇ ಒಂದು ಬಾಂಧವ್ಯನ ಮಕ್ಕಳು ಬೆಳೆಸ್ಕೊಂಡು ಹೋಗ್ಬೇಕು. ಈ ದೇಶದ ಆಸ್ತಿ ಆಗ್ಬೇಕು, ಈ ತಾಲೂಕಿನ ಆಸ್ತಿ ಆಗ್ಬೇಕು. ಮಕ್ಕಳು ಎಲ್ಲರೂ ಕೂಡ ಮುಂದಿನ ಒಂದು ಭವಿಷ್ಯದ ಮಕ್ಕಳಾಗಿ ನಾವೆಂಗೆ ಹಿರಿಯರು ಕೊಟ್ಟಿದ ಆಶೀರ್ವಾದದಿಂದ ಇವತ್ತು ನಾವು ಇವತ್ತು ಜೀವನ ಒಂದು ಸಕ್ಸಸ್ಫುಲ್ ಮಾಡ್ಕೊಂಡಿದೀವಿ. ಅದೇ ತರ ಮುಂದೆ ಮಕ್ಕಳು ಕೂಡ ಸಕ್ಸಸ್ಫುಲ್ ಮಾಡ್ಕೊಂಡ್ಲಿ ಅಂತ ಹೇಳ್ತಾ ಮತ್ತೆ ಇನ್ನೊಂದ್ಸರಿ ರಂಜಾನ್ ಹಬ್ಬದ ಮತ್ತು ಉಗಾದಿ ಹಬ್ಬದ ಶುಭಾಶಯಗಳನ್ನ ಎಲ್ಲ ಬಂಧುಗಳಿಗೆ ಕೋರ್ತಾ ಭಗವಂತ ಎಲ್ಲರ ಒಂದು ಆಸೆಗಳನ್ನ ಅವರ ಒಂದು ಭವಿಷ್ಯವನ್ನು ಈಡೇರಿಸಲಿ, ಅವರಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಇಫ್ತಿಯಾರ್ ದಾವತ್ನಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಮುಸ್ಲಿಂ ಬಾಂಧವರಿಗೂ ಹಾಗೂ ಎಲ್ಲ ಸರ್ವಧರ್ಮದ ಎಲ್ಲ ಸಮಾಜದ ಮುಖಂಡರಿಗೂ ಎಲ್ಲ ನಮ್ಮ ಮುಸ್ಲಿಂ ಸಮಾಜ ಕಡೆಯಿಂದ, ಅಂಜುಮನ್ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇರ್ತೀನಿ. ಅದೇ ರೀತಿ ಇವತ್ತಿನ ಈ ಇಫ್ತಿಯಾರ್ ಔತಣಕೂಟದ ಈ ಕಾರ್ಯಕ್ರಮವನ್ನು ಮಾನ್ಯ ತುಕಾರಾಂ ಸಾಹೇಬರು MP ಅವರು ಹಾಗೆ ಅನ್ನಪೂರ್ಣ ಮೇಡಮ್ ಶಾಸಕರು, ಶಾಸಕಿಯವರು ಅವ್ರ ಕಡೆಯಿಂದ ಈ ಇಡೀ ಸಂಡೂರು ತಾಲೂಕಿನ ಎಲ್ಲ ಮಸೀದಿಗಳಿಗೆ ಈ ಒಂದು ರಂಜಾನ್ನಲ್ಲಿ ಊಟದ ವ್ಯವಸ್ಥೆ ಏರ್ಪಡಿಸೋದಕ್ಕೆ ಅವರಿಗೂ ನಾನು ಭಾಳ ಧನ್ಯವಾದ ಅಂತ ಹೇಳ್ತೀನಿ. ಹಾಗೂ ನಮ್ಮ ಸಮಾಜ ಕಡೆಯಿಂದ ಅವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ಇಲ್ಲಿ ಬಂದಂಥ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು, ಪೊಲೀಸಿನ ಸಿಬ್ಬಂದಿ ಎಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಸಂಡೂರಿನ ಸಮಸ್ತ ಜನರು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ನಾವು ತುಂಬ ಆಭಾರಿಯಾಗಿದ್ದೀವಿ. ಹಾಗಾಗಿ ನನಗೆಲ್ಲರಿಗೂ ನಾನು ವಂದನೆಗಳು ಹೇಳಕ್ಕೆ ಬಯಸ್ತೀನಿ.
ಪುರಸಭೆ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ, ಸಂಡೂರು ಒಂಥರ ಮೊದಲಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ ಆಗ್ಬೇಕಂತ ಹೇಳಿದ್ರೆ ಸಂಡೂರು ನೀವು ನೋಡ್ಬೇಕಾಗ್ತದೆ. ಅದಕ್ಕೆ ರಿಫ್ಲೆಕ್ಷನ್ ಆಗಿ ಸಮಾಜ ಯಾವ ಥರ ಇರ್ತದೆ ಅಂತ ಹೇಳಿ ನಾವು ಭಾವಿಸ್ಬೇಕಂದ್ರೆ ಅದ್ರದ್ದು ಮೇಲ್ ಅಂದ್ರೆ ಫಸ್ಟ್ ಲೈನಲ್ಲಿ ಯಾರು ಇರ್ತಾರೆ ಅಂತ ಹೇಳಿ ಅವರೇ ಎಕ್ಸಾಂಪಲ್. ಅದಕ್ಕೆ ನಮ್ಮ ಕಾರಣ ಮೊದಲಿಂದ ದಿವಂಗತ MI Ghorpade ಸಾಹೇಬರಿಂದ ಹಿಡಿದು ಸಂತೋಷ್ ಲಾಡ್ ಸಾಹೇಬರು ಹಾಗೂ ನಮ್ಮ ಈಗ ಸಂಸದರಾದ ತುಕಾರಾಮ್ ಸಾಹೇಬರು, ಅನ್ನಪೂರ್ಣ ಅಕ್ಕ ಅವರೇ ನಮಗೆ ಮಾರಲ್ ಅಂಡ್ ರೋಲ್ ಎಕ್ಸಾಂಪಲ್ ಆಗ್ತದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಅದಕ್ಕೆ ರಿಫ್ಲೆಕ್ಷನ್ ಅಂತ ಹೇಳಲಿಕ್ಕೆ ಇವತ್ತು ನೀವು ಕಾರ್ಯಕ್ರಮ ನೋಡ್ತಿದ್ದೀರಿ. ಈ ಸರ್ವ ಜನಾಂಗದ ಶಾಂತಿಯ ತೋಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ನೋಡ್ತಿದಾರಲ್ಲ, ಅದ್ರ ಪ್ರಕಾರ ಸಂಡೂರು ಒಂದು ಸ್ಪೆಷಲ್ ಆಗಿ ಬಿಂಬಿಸಕ್ ನೋಡ್ತಾ ಇದ್ದೀರಿ ನೀವು.
रूम में आदमी देख।
ಹಾಗೆ ಒಂದು ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ಸಂಡೂರಲ್ಲಿ ನೀವು ಇನ್ನವರಿಗೆ ಇವತ್ತಿನವರೆಗೆ ನೀವು ನೋಡ್ತಾ ಇದ್ರೆ ಒಂದು ಕೂಡ ಗಲಭೆ ಅಂತ ಅವಕಾಶಗಳು ಯಾವ ಸಮಾಜ ಕೂಡ ಕೊಟ್ಟಿಲ್ಲ. ಇಲ್ಲಿ ಎಲ್ಲ ಸಮಾಜಗಳು ಅಣ್ಣ ತಮ್ಮಂದಿರಾಗಿ ಬಾಳ್ತಿದ್ದಾರೆ. ಇದೇ ತರ ಮುಂದೆ ಕೂಡ ಎಲ್ಲರ ಅಣ್ಣ ತಮ್ಮಂದಿರಾಗಿ ಹೋಗೋಣ ಅಂತೇಳಿ ನನ್ನ ಹೃದಯದಿಂದ ಹೇಳ್ತಾ ಇದ್ದೀನಿ. ಹಾಗೆ 30ನೇ ತಾರೀಕಿಗೆ ಯುಗಾದಿ ಹಬ್ಬ, 31 ಇಲ್ಲ 1ನೇ ತಾರೀಕಿಗೆ ನಮ್ಮ ಚಂದ್ರ ನೋಡ್ತಾ ಇದ್ದೀವಿ. ಅದ್ರ ಪ್ರಕಾರ ರಂಜಾನ್ ಹಬ್ಬ ನಿಮ್ಮ ಮುಖಾಂತರ ನಾಡಿನ ಜನತೆಗೆ, ಸಂಡೂರು ಜನತೆಗೆ ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಮತ್ತು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಕಾರ್ಯಕ್ರಮವನ್ನು ಇಫ್ತಾರ್ ಕೂಟ ನಮ್ಮ ತುಕಾರಾಮ್ ಸರ್ ಹಾಗೂ ಅನ್ನಪೂರ್ಣವರು ಮಾಡಿಸಿದ ಎಲ್ಲರೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಇದಾಗಿದೆ. ವರ್ಷ ವರ್ಷ ಎಲ್ಲೆಲ್ಲ ಆ ಮಸೀದಾಗ ಮಾಡಿದ್ರು. ಎಲ್ಲರೂ ಒಂದು ಕಡೆ ಕೂಡಿ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಎಲ್ಲರೂ ಸೇರ್ಸೋಣ ಅಂತ ಎಲ್ಲ ಹಳ್ಳಿಗಳಿಂದ ಕಲಿಸಿ ಇವತ್ತು ಇದೊಂದು ಕಾರ್ಯಕ್ರಮ ಒಳ್ಳೆಯದ ಮಾಡಿದ್ದೀವಿ. ಅವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತೇವೆ. ನಮಸ್ಕಾರ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.